Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬಟಾಟೆ ಪಲ್ಯ ಮಾಡಿ ತೋರಿಸ್ತಾ ಇದ್ದೆ. ಈ ಸಿಪ್ಪೆಲ್ಲ ಪೀಲ್ ಮಾಡಲೇಬಾರ್ದು ಫ್ರೆಂಡ್ಸ್. ಒಂಚೂರು ಹೀಗೆ ಜಜ್ಜಿ ದರ್ಗ ನೆಲದಲ್ಲಿ ಹೀಗೆ ಜಜ್ಜಿ ಜಜ್ಜಿ ಹೀಗೆ ಹೀಗೆ ಉಜ್ಜಿ ಉಜ್ಜಿ ತೆಗೆದ್ರೆ ನೋಡಿ ಸ್ವಲ್ಪವೇ ಸಿಪ್ಪೆ ಹೋಗುತ್ತೆ. ಆವಾಗ ನಮ್ಮ ಪಲ್ಯ ಒಳ್ಳೆ ರುಚಿಯಾಗುತ್ತೆ ಫ್ರೆಂಡ್ಸ್. ಹಾಗೆ ಎರಡು ಬಟಾಟೆ ಹೋಳು ಮಾಡಿ ಇಟ್ಕೊಂಡಿದ್ದೆ, ಎರಡು ನೀರುಳ್ಳಿ ಸಣ್ಣ ಕೊಚ್ಚಿ ಇಟ್ಕೊಂಡಿದ್ದೆ, ಒಲೆ ಮೇಲೆ ಬಾಣಲೆ ಇಟ್ಕೊಂಡಿದ್ದೆ. ಈಗ ಚಮಚ ವರ್ಜಿನ್ ಕೊಕೊನಟ್ ಆಯಿಲ್ ಹಾಕೊಂಡಿದ್ದೆ. ಎಣ್ಣೆ ಬಿಸಿ ಆಯ್ತಲ್ಲ, ನೀರುಳ್ಳಿ ಹಾಕೊಂತ ಇದ್ದೆ. ಬೇವನ್ನೆಲ್ಲ ಕತ್ತರಿಸಿದ ಹಾಕೊಂತ ಇದ್ದೆ. ಅರಿಶಿನ ಹಾಕೊಂತ ಇದ್ದೆ. ಒಂಚೂರು ರೋಸ್ಟ್ ಆದ ಕೂಡ ಈ ಬಟಾಟೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂದೆರಡು ನಿಮಿಷ ಮುಚ್ಚಿಡುವ ಫ್ರೆಂಡ್ಸ್. ಹ್ಞೂ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬ, ಒಂಚೂರು ಮೆಣಸಿನಕಾಯಿ ಹಾಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಈಗ ಒಂದು ಎರಡು ಮೂರು ಸಲ ಒಲೆ ಮೇಲೆ ಇಟ್ಟ ಮೇಲೆ ಬಾಣಲೆಗೆ ಅಂಟ್ಕೊಳತ್ತದು. ಒಂದು ಎರಡು ಮೂರು ಸಲ ನಾಲ್ಕೈದು ಸಲ ಮಗ್ಚುತ್ತಾ ಇರ್ಬೇಕು ಫ್ರೆಂಡ್ಸ್. ಹೀಗೆ ಆಗಿದೆ. ಈಗ ಬಾಣಲೆಗೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡುವ. ಎಷ್ಟು ರುಚಿಯಾದ ಬಟಾಟೆ ಪಲ್ಯ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಊಟ ಮಾಡೋಕ್ಕೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಲೇಬೇಡಿ. Thank you.